ಗೋಪಿಯರ ಶ್ರೀಕೃಷ್ಣ ಪ್ರೇಮ ಅಲೌಕಿಕವಾದದ್ದು, ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ. ಗೊಲ್ಲ ಗೋಪಿಯರ ಶ್ರೀಕೃಷ್ಣನ ಪ್ರೇಮ ಅಲೌಕಿಕವಾದದ್ದು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರು ಹಾಗೂ ನಿವೃತ್ತ ಶಿಕ್ಷಕಿ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ತಿಳಿಸಿದರು. ತ್ಯಾಗರಾಜನಗರದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸದಲ್ಲಿ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಂದರ್ಭದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಸದ್ಭಕ್ತರಿಂದ ಶ್ರೀರಾಮ ರಕ್ಷಾ ಸ್ತೋತ್ರ ಪಠಣ, ಶ್ರೀಕೃಷ್ಣನ ನಾಮಜಪ, ವಿಶೇಷ ಶ್ರೀಕೃಷ್ಣನ ಭಜನೆಗಳು ಹಾಗೂ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶಂ ಸಿದ್ದಾಪುರವರು ನಡೆಸಿಕೊಟ್ರು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ನಂಜಮ್ಮ ಕೆಂಚಪ್ಪ, ಎಂ ಗೀತಾ ನಾಗರಾಜ್, ಅನಸೂಯ ರಾಘವೇಂದ್ರ, ಗೀತಾ ವೆಂಕಟೇಶ್ ರೆಡ್ಡಿ, ಅನ್ವಿಕಾ ಎಂ ಲಕ್ಷ್ಮೀದೇವಮ್ಮ ಸರಸ್ವತಿ ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್.
ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ.
ಅವನಿಗೆ ಭೀಮನನ್ನು ಬಿಟ್ಟು ಕೊಲ್ಲಿಸ್ತಾನೆ. ನೀಚ ರಾಜರುಗಳನ್ನೆಲ್ಲ ಉಪಾಯದಿಂದಲೇ ಕೊನೆಗಾಣಿಸಿದ. ಉಪಾಯ ಒಂದು ಅದು ಉಪಾಯದಿಂದ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಸಂಹಾರ ಮಾಡ್ತಾನೆ. ಇನ್ನೂ ಹೇಳ್ಬೇಕಂದ್ರೆ ಕರ್ಣನನ್ನು ಸಹ ಉಪಾಯದಿಂದ ಸಾಯಿಸ್ತಾನೆ. ಅದನ್ನು ಒಂಥರ ಅಯ್ಯೋ ಅನಿಸುತ್ತೆ. ಅದು ಚಕ್ರ ಎತ್ತುತ್ತಿರ್ತಾನೆ, ಬಿಡು ಬಾಣ ಅಂತಾನೆ ಅರ್ಜುನಿಗೆ. ಪಾಪ. ಶ್ರೀರಾಮನಿಗಿರುವಷ್ಟೇ ಮಾನ್ಯತೆ ಶ್ರೀಕೃಷ್ಣನೂ ಪಡೆದ. ಶ್ರೀರಾಮನು ಮರ್ಯಾದ ಮಾನುಷ ಪುರುಷೋತ್ತಮ ಎನಿಸಿದರೆ ಶ್ರೀಕೃಷ್ಣ ಲೀಲಾಮಾನುಷ ಪುರುಷೋತ್ತಮ ಎಂಬ ಶಾಶ್ವತ ಕೀರ್ತಿಯನ್ನು ಗಳಿಸಿದ. ಇಂತಿ ಹೇಳ್ತಾ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ದಿವ್ಯತ್ರಯರಲ್ಲಿ ಎಲ್ಲ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಮಾತಾಜಿಯವರಿಗೆ, ತ್ಯಾಗಮಯಿ ಮಾತಾಜಿಯವರಿಗೆ ನನ್ನ ನಮಸ್ಕಾರಗಳನ್ನು, ಅವರ ಪಾದಗಳಲ್ಲಿ ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳನ್ನು ಕೃಷ್ಣನ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತೊದಲು ನುಡಿಗಳು, ತೊದಲು ನುಡಿಗಳು.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಇದು ಗೀತೆಯಲ್ಲಿ ಬಂದಂತಹ ವಾಕ್ಯ. ಇಲ್ಲಿ ಇದರ ಅರ್ಥ ಏನಂದರೆ, ಇದು ಸಂಸ್ಕೃತದ ಶ್ಲೋಕ. ಪಾಪದ ಕೊಡ ತುಂಬಿದಾಗ, ಜಗತ್ತಿನಲ್ಲಿ ಪಾಪಿಗಳು ಸಂಖ್ಯೆ ಅತಿಯಾದಾಗ, ಅಧರ್ಮ ಪ್ರಾಬಲ್ಯಗೊಂಡಾಗ, ಅದರ ಬಲ ಜಾಸ್ತಿಯಾದಾಗ ನಾನೇ ಅವತರಿಸಿ ಹುಟ್ಟಿ ಧರ್ಮಪಾಲನೆಗೆ ಬರುತ್ತೇನೆ ಎಂದು ಪರಮಾತ್ಮನೇ ಹೇಳಿದ್ದಾನೆ, ಶ್ರೀಕೃಷ್ಣ ಪರಮಾತ್ಮ. ಇದರ ಅರ್ಥ, ದೇವಕಿ ವಸುದೇವರ ಪುತ್ರನಾಗಿ ಶ್ರಾವಣ ಮಾಸದ ಬಹುಳ ಅಷ್ಟಮಿಯ ದಿನ ಕಾರಾಗೃಹದಲ್ಲಿ 8ನೇ ಮಗನಾಗಿ ಹುಟ್ಟಿದ. ಎಲ್ಲುಟ್ಟಿದ್ದು? ಕಾರಾಗೃಹದಲ್ಲಿ. ಕಂಸನ ಒತ್ತಡದಿಂದ ತಂಗಿಯನ್ನು ಮತ್ತು ಅವರ ಭಾವನನ್ನು ಕಾರಾಗೃಹದಲ್ಲಿ ವಸುದೇವನು ಮತ್ತು ದೇವಕಿಯನ್ನು ಹಾಕಿರ್ತಾನಲ್ಲ, ಅದೆಲ್ಲ ಗೊತ್ತಿರೋ ಕಥೆನೇ, ಅದಕ್ಕೆ ನಾನು ಅದೆಲ್ಲ ಬರೆದಿಲ್ಲ. ಆವಾಗ ಅದೇ ನಿನ್ನಿಂದ ಅವಳ ಹೊಟ್ಟೆಯಲ್ಲಿ ಹುಟ್ಟುವಂಥ ಮಕ್ಕಳೇ ನಿನಗೆ ಸಾವಿಗೆ ಕಾರಣ ಆಗ್ತಾರೆ ಅಂತ ಯಾವಾಗ ಆಕಾಶವಾಣಿ ನುಡಿಯಿತು, ಆವಾಗ ಏನು ಮಾಡ್ತಾನೆ, ರಥದಲ್ಲಿ ಮೆರವಣಿಗೆ ಮಾಡ್ತಿರ್ತಾನೆ ವಸುದೇವನನ್ನು ಮತ್ತು ದೇವಿಕೆಯನ್ನು ಕೂಡಿಸ್ಕೊಂಡು. ಆವಾಗಲೇ ಕತ್ತಿ ಎತ್ಬಿಡ್ತಾನೆ ಸಾಯಿಸ್ಲಿಕ್ಕೆ ತಂಗಿಯನ್ನು. ಇವಳು ಹೊಟ್ಟೆಯಲ್ಲಿ ಹುಟ್ಟೋ ಮಗ ನನಗೆ ಸಾವಿಗೆ ಗುರಿ ಆಗ್ತಾನಲ್ಲ ಅನ್ನೋ ದೃಷ್ಟಿಯಿಂದ. ಆವಾಗ ಬೇಡ ಬೇಡ ಅಣ್ಣ, ಅಣ್ಣ ಸಾಯಿಸ್ಬೇಡ, ನಾನು ನೀನು ನನ್ನ ಹೊಟ್ಟೆಲಿ ಹುಟ್ಟಿದಂಥ ಮಕ್ಕಳಿಗೆಲ್ಲ ನಿನಗೆ ಅರ್ಪಣೆ ಮಾಡ್ತೀನಿ ಅಂತಾನೆ ಅಂತ ಹೇಳ್ತಾಳೆ. ಆವಾಗ ಅವನೇನು ಮಾಡ್ತಾನೆ, ವಸುದೇವನನ್ನು ಮತ್ತು ದೇವಕಿಯನ್ನು ತಗೊಂಡು ಜೈಲಲ್ಲಿ ಕಾರಾಗೃಹದಲ್ಲಿ ಹಾಕ್ತಾನೆ ಬಂದು. ಆವಾಗ ಏನು ಮಾಡ್ತಾನೆ, ಯಮುನಾ ನದಿ ದಾರಿ ಬಿಡುತ್ತೆ, ವಸುದೇವನನ್ನು ಪುಟ್ಟಿಲಿ ಎತ್ಕೊಂಡು ಹೋಗ್ತಾನೆ ಮಗುನ. ಎತ್ಕೊಂಡೋಗಿ ನಂದಗೋಕುಲದಲ್ಲಿ ಈಗ ನಂದರಾಜನ ಮನೆ ತಲುಪ್ತಾನೆ. ತಲುಪಿ ಏನು ಮಾಡ್ತಾನೆ, ನಂದರಾಜನ ಮನೆ ಯಶೋದೆಯ ಪಕ್ಕದಲ್ಲಿರುವಂಥ ಹೆಣ್ಣು ಮಗುವನ್ನು ತಗೊಂಡ್ಬಂದ್ಬಿಟ್ಟು ಅಲ್ಲಿ ತನ್ನ ಮಗುವನ್ನು ಮಲಗಿಸ್ತಾನೆ. ಆ ರೀತಿ ಗೋಕುಲಕ್ಕೆ ಹೋಗ್ತಾನೆ ಕೃಷ್ಣ. ಮಥುರೆ ಅದು ದೇವಕಿದು, ಮಥುರೆಯ ರಾಜ ಕಂಸ, ಕಂಸನ ತಂಗಿ ದೇವಕಿ. ಈಗ ದೇವಕಿ ಪುತ್ರನಾಗಿ ಬಹುಳ ಅಷ್ಟಮಿಯ ದಿನ ಕಾರಾಗೃಹದಲ್ಲಿ 8ನೇ ಮಗನಾಗಿ ಹುಟ್ಟುತ್ತಾನೆ ಶ್ರೀಕೃಷ್ಣ. ಶ್ರೀರಾಮ ಮಧ್ಯಾಹ್ನ 12 ಗಂಟೆಗೆ ಹುಟ್ಟಿದರೆ ಅದು ನವಮಿಯ ದಿನ. ಅವನು ಹುಟ್ಟೋದು ನವಮಿ ದಿನ. ಶ್ರೀಕೃಷ್ಣ ರಾತ್ರಿ 12 ಗಂಟೆಗೆ ಹುಟ್ಟುತ್ತಾನೆ ಅಷ್ಟಮಿಯ ದಿನ. ಈತ 12 ಗಂಟೆ ಮಧ್ಯಾಹ್ನಕ್ಕೆ ಹುಟ್ಟಿದರೆ ಎರಡು ಒಂದೇ ಅವತಾರ, ರಾಮ ಕೃಷ್ಣ ಬೇರೆ ಅಲ್ಲ. ಈತ ರಾತ್ರಿ 12 ಗಂಟೆಗೆ ಹುಟ್ಟುತ್ತಾನೆ. ಯಾಕಂದರೆ ತಾನು ಇನ್ನು ತನ್ನ ಪ್ರಪಂಚವನ್ನು ಪ್ರಾರಂಭ ಮಾಡಬೇಕಲ್ಲ, ಗೀತಾ ಬೋಧನೆ ಮಾಡಬೇಕಲ್ಲ, ಆ ದೃಷ್ಟಿಯಿಂದ ರಾತ್ರಿಯಲ್ಲಿ ಹುಟ್ಟಿ ನಂತರ ಬೇರೆ ಕಡೆ ಸೇರ್ಬೇಕಲ್ಲ ಅಂತಾನೆ. ರಾಮ ಮರ್ಯಾದೆ ಮಾನಸ ಪುರುಷೋತ್ತಮ, ಆದರ್ಶ ಪುರುಷೋತ್ತಮನಾದರೆ ಕೃಷ್ಣ ಪ್ರೇಮ ಪುರುಷೋತ್ತಮ, ಪುಷ್ಟಿ ಪುರುಷೋತ್ತಮ, ಲೀಲಾಮಾನುಷ ಪುರುಷೋತ್ತಮ. ಬಹಳ ಗಹನವಾದದ್ದು ಆತಂದು ಕತೆ. ಕೃಷ್ಣನ ಬಣ್ಣ ಗಾಢವಾದ ಕಪ್ಪು ಬಣ್ಣ. ಅದು ಏನನ್ಸುತ್ತೆ, ಆನಂದವಾದದ್ದು, ನಿರಾಕಾರ, ಅನಂತ, ಎಲ್ಲರ ಮನಸ್ಸನ್ನು ಆಕರ್ಷಿಸುವಂಥ ಬಣ್ಣ ಯಾವುದು? ಕೃಷ್ಣನ ನೀಲಿ ಬಣ್ಣ ಆತನು. ಅಂದರೆ ದಟ್ಟವಾದ ನೀಲಿ ಬಣ್ಣ ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಆ ನೀಲಿ ಬಣ್ಣ ಏನು ಕೊಡುತ್ತೆ ಅಂದರೆ ನಮಗೆ ಜ್ಞಾನ ಕೊಡುತ್ತೆ, ಜ್ಞಾನನ ಪ್ರತಿನಿಧಿಸುತ್ತೆ. ಅದನ್ನು ನೋಡ್ತಿದ್ದಂಗೆ ಅಷ್ಟು ಹುಕ್ಕು ಬರುತ್ತೆ ಪ್ರೇಮ ಅನ್ನೋದು.
ಜ್ಞಾನವನ್ನು ಪ್ರತಿಬಿಂಬಿಸುತ್ತದೆ. ಶ್ರೀರಾಮನಾಮ ಶ್ರೀಕೃಷ್ಣ ರೂಪ ನಮ್ಮ ದೇಶದ ಪ್ರಜ್ಞಾಪೂರ್ಣವಾಗಿದೆ. ಶ್ರೀ ರಾಮಕೃಷ್ಣರು ಜನಪ್ರಿಯರು. ಶ್ರೀಕೃಷ್ಣ ಜಗತ್ತು ಕಂಡಂತಹ ಮಹಾಚಿಂತಕ, ಸ್ವತಂತ್ರ ಚಿಂತಕ, ಜಗದ್ಗುರು. ಚೆಂಡು ಬುಗುರಿಯನ್ನಾಡುವಂಥ ಚಲುವರಾಯ ಕೃಷ್ಣನು ಇಂತಹ ನವನೀತ ಚೋರನು ಜಗದ್ಗುರುವಾದ. ನವನೀತ, ನವನೀತ ಅಂದರೆ ಬೆಣ್ಣೆ, ಚೋರ ಅಂದರೆ ಕಳ್ಳ. ಬೆಣ್ಣೆ ಕದ್ದು ತಿಂತಾನಲ್ಲ, ಸ್ನೇಹಿತರಿಗೆಲ್ಲ ಹಂಚ್ತಾನಲ್ಲ, ಅದಕ್ಕೆ ನವನೀತ ಚೋರ ಅಂತ ಆತನಿಗೆ ಹೆಸರು ಕರೀತಾರೆ. ಆತ ಒಂದು ಸಂಘನೇ ಕಟ್ತಾನೆ ನವನೀತ ಚೋರಂದು. ಜಗದ್ಗುರುವಾದ ಶ್ರೀರಾಮ ಕಾಮ ಅನ್ನುವ ರಾವಣನನ್ನು ಕೊಂದು ಹಾಕ್ತಾನೆ. ಶ್ರೀಕೃಷ್ಣ ಬ್ರಹ್ಮ ಸುಖದ ಅನುಭವವನ್ನು ತೋರಿಸಿಕೊಡುತ್ತಾನೆ ಗೀತೆಯ ಮೂಲಕ. ಬ್ರಹ್ಮ ಸುಖದ ಅನುಭವ ನಾವು ಯಾವ ರೀತಿ ಮಾಡಬೇಕು, ಯಾವ ರೀತಿ ಯಾವುದು ಸರಿ ತಪ್ಪು ಅನ್ನೋದನ್ನು ತೋರಿಸ್ಕೊಡ್ತಾನೆ. ಬ್ರಹ್ಮ ಸುಖವನ್ನು ಪಡೆಯಬೇಕಾದರೆ ಒಳಗಿರುವ ಕಾಮ ಅನ್ನುವ ರಾವಣನು ನಾಶವಾಗಬೇಕು. ಅಂದರೆ ಕಾಮ ಅಂದರೆ ಅದು ಎಲ್ಲನೂ ಬರುತ್ತೆ.
ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ. ದೇವತೆಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಮಂಗಳವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಭಕ್ತ ಬಾಂಧವರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಜಯರಾಮಕೃಷ್ಣ. ಶ್ರೀ ಶಾರದಾ ದೇವಿ ಜೀವನಗಂಗಾ ಪುಸ್ತಕದ ತಾಯ ರೂಪದಿ ಗುರುಕರುಣೆ ಅಧ್ಯಾಯವನ್ನು ಗಮನಿಸ್ತಾ ಬರ್ತಾ ಇದ್ವಿ. ಕೆಲವು ಸಂದರ್ಭಗಳಲ್ಲಿ ಶ್ರೀಮಾತೆಯವರು ದೀಕ್ಷಾರ್ಥಿಗಳಾಗಿ ಬಂದವರನ್ನ ನಿನ್ನ ಇಷ್ಟ ದೇವತೆ ಯಾರು, ಯಾವ ದೇವತೆಯ ಮೇಲೆ ನಿನ್ನ ಒಲವು ಎಂದು ವಿಚಾರಿಸಿ ತಮ್ಮ ಮನದಲ್ಲಿ ಮೂಡಿದ ಚಿತ್ರದೊಂದಿಗೆ ಹೋಲಿಸಿ ನೋಡ್ತಾ ಇದ್ರು. ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಶ್ರೀಮಾತೆಯವರು ದೀಕ್ಷಾರ್ಥಿಗಳಾಗಿ ಬಂದಂತಹ ವ್ಯಕ್ತಿಗಳನ್ನ ವಿಚಾರಿಸ್ತಾ ಇದ್ರು. ನಿನ್ನ ಇಷ್ಟ ದೇವತೆ ಯಾರು ಮತ್ತು ಯಾವ ದೇವತೆ ಮೇಲೆ ನಿನಗೆ ಒಲವು, ಪ್ರೀತಿ ಇದೆ. ಈಗ ಒಬ್ಬೊಬ್ಬರು ಒಂದೊಂದು ದೇವರು. ಈಗ ಕೆಲವರು ಗಣೇಶ ಇಷ್ಟಪಡ್ತಾರೆ, ಕೆಲವರು ಶಿವನ ಆರಾಧನೆ ಮಾಡ್ತಾರೆ, ಕೆಲವರು ರಾಮನ ಆರಾಧನೆ ಮಾಡ್ತಾರೆ, ಕೆಲವರು ಕೃಷ್ಣನ ಆರಾಧನೆ ಮಾಡ್ತಾರೆ, ಕೆಲವರು ದೇವಿಯನ್ನ ಆರಾಧನೆ ಮಾಡ್ತಾರೆ. ಹಾಗಾಗಿ ಸಹಜವಾಗಿ ತಮ್ಮ ಬಳಿಗೆ ದೀಕ್ಷಾರ್ಥಿಗಳಾಗಿ ಬಂದಂತಹ ಜನರನ್ನ ಶ್ರೀಮಾತೆಯವರು ಪ್ರಶ್ನೆ ಮಾಡ್ತಾರೆ, ನಿನ್ನ ಇಷ್ಟ ದೇವತೆ ಯಾರು ಮತ್ತೆ ಯಾವ ದೇವತೆಯ ಮೇಲೆ ನಿನಗೆ ಒಲವು ಇದೆ ಅಂತ ವಿಚಾರಿಸ್ತಾರೆ. ಮತ್ತು ತಮ್ಮ ಮನದಲ್ಲಿ ಮೂಡಿದಂಥ ಚಿತ್ರದೊಂದಿಗೆ ಹೋಲಿಸಿ ನೋಡ್ತಾ ಇದ್ರು. ಅಂದ್ರೆ ವಿಚಾರಿಸಿದ ಮೇಲೆ ಅವ್ರ ಮನದೊಳಗೆ, ಅವ್ರ ಆಂತರಿಕ ಮನಸ್ಸಿನ ಒಳಗಡೆ ಒಂದು ಚಿತ್ರ ಮೂಡ್ತಾ ಇತ್ತು. ಯಾಕಂದ್ರೆ ಅವರು ಮಹಾತ್ಮರು. ಹಾಗಾಗಿ ಸಹಜವಾಗಿ ತಮ್ಮ ಮನಸ್ಸಿನಲ್ಲಿ ಮೂಡಿದಂಥ ಚಿತ್ರದೊಂದಿಗೆ ಅವರ ಅಭಿಪ್ರಾಯವನ್ನು ಹೋಲಿಸಿ ತಾಳೆ ಹಾಕ್ತಾ ಇದ್ರು. ಒಂದು ವೇಳೆ ಅವೆರಡು ತಾಳೆ ಆಗದಿದ್ದರೆ ಆಗ ಆ ಶಿಷ್ಯನಿಗೆ ಆತನ ಅಭಿಪ್ರಾಯ ಸರಿಯಿಲ್ಲವೆಂದು ತಿಳಿಸಿ ತಾವು ಕಂಡುಕೊಂಡ ದೇವತೆಯ ಮಂತ್ರವನ್ನು ಉಪದೇಶ ಮಾಡ್ತಾ ಇದ್ರು. ಕೆಲವೊಮ್ಮೆ ಕೆಲವರು ಸರಿಯಾಗಿ ಹೇಳ್ತಾರೆ, ಕೆಲವರು ಏನೋ ಹೇಳ್ತಾರೆ, ಅವರು ಇಷ್ಟ ದೇವತೆ ಯಾರು ಆಗಿರುತ್ತೆ, ಶ್ರೀಮಾತೆ ಮುಂದೆ ಏನು ಹೇಳ್ತಾರೆ. ಹಾಗಾಗಿ ಕೆಲವೊಮ್ಮೆ ಹೊಂದಾಣಿಕೆ ಆಗಲ್ಲ, ತಾಳೆ ಆಗಲ್ಲ. ಅಂತ ಟೈಮಲ್ಲಿ ಶ್ರೀಮಾತೆಯವರು ಏನ್ ಮಾಡ್ತಿದ್ರು, ತಮ್ಮ ಮನಸ್ಸೊಳಗೆ ಯಾವ ಮಂತ್ರ ಬರುತ್ತೋ, ಯಾವ ದೇವತೆ ಮಂತ್ರ ಸ್ಮರಣ ಆಗುತ್ತೋ ಅದೇ ಮಂತ್ರವನ್ನು ಆ ಭಕ್ತರಿಗೆ ಕೊಡ್ತಾ ಇದ್ರು ಅಂತ ನಾವು ನೋಡ್ಬೋದು. ಹಾಗಾಗಿ ಆಗ ಶಿಷ್ಯನಿಗೆ ಆತನ ಅಭಿಪ್ರಾಯ ಸರಿಯಿಲ್ಲವೆಂದು ತಿಳಿಸಿ ತಾವು ಕಂಡುಕೊಂಡಂತ, ಅಂದ್ರೆ ತಾವು ಶ್ರೀಮಾತೆಯವರು ಕಂಡುಕೊಂಡಂತ ಮನೆ ದೇವತೆಯ ಮಂತ್ರವನ್ನೇ ಆ ದೀಕ್ಷಾರ್ಥಿಗಳಾಗಿ ಬಂದಂತ ಭಕ್ತರಿಗೆ ಅವರು ಉಪದೇಶವನ್ನ ಮಾಡ್ತಾ ಇದ್ರು. ಒಮ್ಮೆ ಸುರೇಂದ್ರ ಮೋಹನ ಎಂಬ ಭಕ್ತ ಮಂತ್ರದೀಕ್ಷೆ ಬಯಸಿ ಬಂದಾಗ ಅವರು ಹೀಗೆ, ಏನಪ್ಪಾ ನಿನಗೆ ಯಾವ ದೇವತೆ ಮನಸ್ಸಿಗೆ ಇಡಿಸುತ್ತದೆ ಎಂದು ಪ್ರಶ್ನಿಸ್ತಾರೆ. ಸುರೇಂದ್ರ ಮೋಹನ ಎನ್ನುವಂಥ ಭಕ್ತ ಶ್ರೀಮಾತೆ ಹತ್ರ ಮಂತ್ರದೀಕ್ಷೆಯನ್ನು ಪಡೀಲಿಕ್ಕೋಸ್ಕರ ಬಂದಿರ್ತಾನೆ. ಆಗ ಶ್ರೀಮಾತೆಯವರು, ಏನಪ್ಪಾ ನಿನಗೆ ಯಾವ ದೇವತೆ ನಿನಗೆ ಮನಸ್ಸಿಗೆ ಇಡಿಸುತ್ತೆ ಅಂತ ಕೇಳಿದಾಗ ಅದಕ್ಕೆ ಅವನು ಹೇಳ್ತಾನೆ, ನನಗೆ ಶಿವನ ಜೊತೆಯಲ್ಲಿ ಕುಳಿತಂತಹ ಕಾಳಿಯ ರೂಪವೇ ಇಷ್ಟ ಎಂದು ತೋರಿಸ್ತಾನೆ. ಶಿವನ ಜೊತೆಯಲ್ಲಿ ಕಾಳಿಯ ಆ ಒಂದು ರೂಪ ಇದೆಯಲ್ಲ, ಅದು ನನಗೆ ಇಷ್ಟ ಅಂತ ಶ್ರೀಮಾತೆಯವರಿಗೆ ಆ ಸುರೇಂದ್ರ ಮೋಹನ ಭಕ್ತ ಎನ್ನುವಂಥ ಒಬ್ಬ ಭಕ್ತ ಹೇಳ್ತಾನೆ. ಆಗ ಶ್ರೀಮಾತೆ, ಏನಪ್ಪಾ ಶಕ್ತಿ ಎಂದಾದರೂ ಶಿವನನ್ನು ಬಿಟ್ಟಿರುವುದುಂಟೆ, ನಿನಗೆ ಶಕ್ತಿ ಮಂತ್ರವೇ ತಕ್ಕ ಮಂತ್ರ ಎಂದು ಹೇಳಿ ಅವನಿಗೆ ಅದನ್ನೇ ಉಪದೇಶಿಸಿದರು. ಅವನು ಹೇಳಿದ್ದು ಕರೆಕ್ಟ್ ಇತ್ತು, ಶ್ರೀಮಾತೆಯೊಳಗೂ ಅದೇ ಭಾವ ಬಂದಿತ್ತು. ಸಹಜವಾಗಿ ಅದೇ ಮಂತ್ರವನ್ನು, ಶಕ್ತಿ ಮಂತ್ರವನ್ನೇ ಆ ಭಕ್ತನಿಗೆ ಉಪದೇಶವನ್ನು ಮಾಡ್ತಾರೆ. ಆ ಶಕ್ತಿ ಮಂತ್ರವನ್ನು ಸ್ವೀಕರಿಸಿದ ಕೂಡಲೇ ಅವನಿಗೆ ತನ್ನೊಳಗೆ ಮಿಂಚಿನ ಸಂಚಾರವಾದಂತೆ ಅನುಭವವಾಯಿತು. ಯಾಕಂದ್ರೆ ಮಂತ್ರವನ್ನ ಸಾಮಾನ್ಯ ಕೊಟ್ರೆ ಅದು ಅಷ್ಟು ಪರಿಣಾಮ ಇರಲ್ಲ. ಒಬ್ಬ ಆಧ್ಯಾತ್ಮಿಕ ಸಾಧಕರು ಕೊಡ್ತಾರಲ್ಲ, ಅದು ಬಹಳ ಕೆಲಸವನ್ನು ಮಾಡುತ್ತೆ ನಮ್ಮ ದೇಹದಲ್ಲಿ, ದೇಹದ ಒಟ್ಟಿಗೆ ನಮ್ಮ ಆಧ್ಯಾತ್ಮಿಕ ಸಾಧನೆಯಲ್ಲಿ ಬಹಳ ಕೆಲಸವನ್ನು ಮಾಡುತ್ತೆ. ಆ ಶಕ್ತಿ ಮಂತ್ರವನ್ನು ಸ್ವೀಕರಿಸಿದ ಕೂಡಲೇ ಅವನಿಗೆ ತನ್ನೊಳಗೆ ಮಿಂಚಿನ ಸಂಚಾರವಾದಂತೆ ಅನುಭವವಾಯಿತು. ನೀವು ಗುಡುಗು ಸಿಡ್ಲೆದ್ದಾಗ ಮಿಂಚು ಹೊಡೆಯೋದು ನೋಡ್ಬೇಕು, ಅದೆಷ್ಟು ಪವರ್ಫುಲ್ ಇರುತ್ತಂದ್ರೆ ಅಷ್ಟು ಪವರ್ಫುಲ್ ಇರುತ್ತೆ ನಿಜವಲ್ಲ.
ಪವರ್ಫುಲ್
ಆ ಮಿಂಚಿನ ಮುಂದೆ ಯಾವ ಲೈಟು ಏನು ಏನು ಕೆಲಸ ಮಾಡಲ್ಲ. ಅದಕ್ಕೆ ನೀನು ಮಿಂಚೈ ನೀನು ಸಿಡಿಲೈ ಒಳಗು ಸನ್ಯಾಸಿ.
ಸನ್ಯಾಸಿ.
ಸ್ವಾಮೀಜಿಗೆ ಅದೇ ಹೇಳ್ತಾರೆ, ಆ ಸನ್ಯಾಸಿ ಗೀತೆಯಲ್ಲಿ ಹೇಳ್ತಾರಲ್ಲ, ನೀನು ಮಿಂಚೈ ಮಿಂಚಿದ್ದ ನೀನು ನಿಂದು, ನೀನು ಸಿಡಿಲೈ ಸಿಡಿಲು ಹೆಂಗೆ ಛಟ್ ಛಟ್ ಅಂತ ಬಡಿತಿರುತ್ತೆ ಬಂದು ಹಂಗೆ ಆ ರೀತಿಯಲ್ಲಿ ವರ್ಣನೆ ಬರ್ತದೆ. ಆ ಶಕ್ತಿ ಮಂತ್ರವನ್ನು ಸ್ವೀಕರಿಸಿದ ಕೂಡಲೇ ಅವನಿಗೆ ಮಿಂಚಿನ ಸಂಚಾರ ಆಗ್ತದೆ. ಅವನ ದೇಹವೆಲ್ಲ ಕಂಪಿಸ್ತೊಡಗುತ್ತೆ, ಕಂಪಿಸುತ್ತೆ ದೇಹ. ಕೆಲವರು ನೋಡ್ಬೇಕು, ದೇಹ ಕಂಪಿಸ್ತಾ ಇರುತ್ತೆ, ಎಲ್ಲ ಆಡ್ತಿರ್ತಾರೆ ಸುಮ್ಮನೆ. ತನ್ನ ಸತ್ಯತೆ, ತನ್ನ ಮಂತ್ರದ ಸತ್ಯತೆಯ ವಿಷಯದಲ್ಲಿ ಅವನಿಗೆ ಇನ್ನೇನು ಸಂದೇಹ ಉಳಿಲಿಲ್ಲ ಅಂತ ನಾವು ನೋಡ್ಬೋದು. ರೆಕಾರ್ಡ್ ಆಗುತ್ತಾ?
4 ನಿಮಿಷ ಆಯ್ತು. 4 ನಿಮಿಷ.
ಆಫ್ ಮಾಡಿ.